ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾವು ಸಹ ಖುಷಿಯಾಗಿದ್ದೇವೆ, ಆದರೆ ಆರೋಗ್ಯದಲ್ಲಿ ಅಲ್ಲ ಆಯಿತಾ. ಏನಪ್ಪ ಇವಳು ಇಷ್ಟು ದಿವಸ ಆಯಿತು ವ್ಲಾಗೇ ಅಪ್ಲೋಡ್ ಮಾಡಲಿಲ್ಲ ಅಂತ ಯಾರಾದರೂ ಯೋಚನೆ ಮಾಡ್ತಿದ್ರೆ ನನಗೆ ಕಮೆಂಟ್ನಲ್ಲಿ ಹೇಳಿ ಆಯಿತಾ. ನನಗೆ ಸಹ ಒಂದು ಕ್ಯೂರಿಯಾಸಿಟಿ, ಯಾರೆಲ್ಲ ನನ್ನ ವ್ಲಾಗನ್ನು ಮಿಸ್ ಮಾಡಿಕೊಂಡ್ರಿ ಅಂತ ತಿಳ್ಕೊಳ್ಳಿಕ್ಕೆ ಆಯಿತಾ. ಬರೋಬ್ಬರಿ ಒಂದು ವಾರವೇ ಆಯ್ತಲ್ಲ ನಾನು ವ್ಲಾಗವನ್ನು ಅಪ್ಲೋಡ್ ಮಾಡದೆ. ಹೌದು, ವ್ಲಾಗೇ ಮಾಡಲಿಲ್ಲ ನಾನು, ವೀಡಿಯೋವೇ ಶೂಟ್ ಮಾಡಲಿಲ್ಲ, ಇನ್ನು ಅಪ್ಲೋಡ್ ಮಾಡೋದೆಲ್ಲಿಂದ? ಅಥವಾ ವೀಡಿಯೋ ಶೂಟ್ ಮಾಡುವಂತಹ ಪರಿಸ್ಥಿತಿಯಲ್ಲೇ ನಾನಿರಲಿಲ್ಲ. ನಾನು ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ ಯಾರೂ ಇಲ್ಲ ಆಯಿತಾ. ಯಾಕೆ ಅಂತ ಹೇಳಿದರೆ, ನಾವು ವಾಂತಿ ಮತ್ತು ಬೇದಿ ಅಂದರೆ ಲೂಸ್ ಮೋಷನ್ ಇಂಗ್ಲೀಷ್ನಲ್ಲಿ, ಅದನ್ನು ಸಾಕ್ತಾ ಇದ್ದೇವೆ. ಸಾಕೋದು ಅಂತ ಹೇಳಿದರೆ ನಾವೇ ತಂದು ಸಾಕ್ತಾ ಇರೋದಲ್ಲ, ನಮ್ಮ ಮನೆಗೆ ಬಂದಿದೆ, ನಾವು ಸಾಕ್ತಾ ಇದ್ದೇವೆ. ಏನಪ್ಪ ಅಂತ ಹೇಳಿದರೆ, ನಾನು ಜನವರಿ 1ರ ವ್ಲಾಗಲ್ಲಿ ಹೇಳಿದ ಹಾಗೆ ಆ ಟೈಮಲ್ಲಿ ಸ್ವಲ್ಪ ವಾಂತಿ ಇತ್ತು ಅಂತ. ಬಟ್ ಒಂದು 15 ದಿವಸ ಆಯ್ತಲ್ಲ, ಈಗ ಏನಾಗಿದೆ ಅಂತ ಹೇಳಿದ್ರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿತ್ತು. ಫಸ್ಟ್ ಇವಳಿಗೆ ಸ್ಟಾರ್ಟ್ ಆದದ್ದು, ಆಮೇಲೆ ಅದು ಮಗನಿಗೆ ಬಂತು, ಆಮೇಲೆ ನನ್ನ ಮಾವನವರಿಗೆ ಬಂತು, ಆಮೇಲೆ ನನ್ನ ಅತ್ತೆಯವರಿಗೆ ಬಂತು. ಈಗ ಮಕ್ಕಳಿಬ್ಬರು ಹುಷಾರಾಗಿದ್ದಾರೆ, ಒಂದು ವಾರ ಆಯಿತು ಅವರಿಗೆ ಬಂದು ಮುಗಿದು 2 ದಿವಸ ಆಯಿತು, ಅವರಿಬ್ಬರು ಹುಷಾರಾಗಿದ್ದಾರೆ. ಬಟ್ ಅತ್ತೆ ಮಾವ ಸ್ವಲ್ಪ ವೀಕ್ನೆಸ್ಸಲ್ಲಿ ಇದ್ದಾರೆ, ಅಂದರೆ ನಿಶಕ್ತಿಯಲ್ಲಿದ್ದಾರೆ. ಇದು ಯಾವ ಥರದ ಒಂದು ಲೂಸ್ ಮೋಷನ್ ಮತ್ತು ವಾಮಿಟ್ ಅಂತ ಹೇಳಿದ್ರೆ ಒಂಥರ ವೈರಸ್ನ ಹಾಗೆ ಆಯಿತಾ. ಈಗ ನಮಗೆ ಮಾಮೂಲಿ ಶುರುವಾದ ಬೇದಿ ಮತ್ತು ವಾಂತಿಗೆಲ್ಲ ನಾವು ಮದ್ದು ತಗೊಂಡ್ರೆ, ಟ್ಯಾಬ್ಲೆಟ್ಸ್ ನುಂಗಿದ್ರೆ ಆಮೇಲೆ ಅದು ಇಮಿಡಿಯೇಟಾಗಿ ಸ್ಟಾಪ್ ಆಗ್ತದೆ. ಇನ್ ಕೇಸ್ ಸ್ಟಾಪ್ ಆಗಲಿಲ್ಲ ಅಂತ ಹೇಳಿದರೆ ಹೋಗಿ ಡ್ರಿಪ್ಪೆಲ್ಲ ಹಾಕಿದಾಗ ಸ್ಟಾಪ್ ಆಗ್ತದೆ, ಇಂಜೆಕ್ಷನ್ ತಗೊಂಡ್ರೆಲ್ಲ. ಇದು ಸಹ ಹಾಗೆ ಸ್ಟಾಪ್ ಆಗ್ಬೋದು ಈ ಥರದ್ದು. ಆದರೆ ಇದರ ಒಂದು ಹೇಗೆ ಸ್ವಭಾವ ಅಂತ ಕೇಳಿದರೆ, ಸಿಕ್ಕಾಪಟ್ಟೆ ಸ್ಮೆಲ್ ಇರ್ತದೆ, ಆಮೇಲೆ ಒಂಥರ ಬಿಳಿ ಬಿಳಿ ಅಥವಾ ಹಸಿರು ರೂಪದಲ್ಲಿರ್ತದೆ ಅದರ ಬಣ್ಣ. ಯಾರಿಗಾದರೂ ಒಂಥರ ಈ ವಿಷಯವನ್ನು ಕೇಳ್ಕ ಅಂತ ಅನ್ನಿಸ್ತದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ಒಂದು ಸ್ಕಿಪ್ ಮಾಡ್ಕೊಳ್ಬಹುದಾಯ್ತಾ. ಆದರೂ ವಿಷಯ ಹೀಗೆ ಒಂದು ಸ್ವರೂಪ ಇರ್ತದೆ ಅಂತ ಹೇಳಲಿಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಅದೇ ಬಿಳಿ ಇರ್ತದೆ, ಹಸಿರು, ಸಿಕ್ಕಾಪಟ್ಟೆ ಸ್ಮೆಲ್ ಇರ್ತದೆ. ಆಮೇಲೆ ಅದು ಹೋಗಿಕೊಂಡೇ ಇರ್ತದೆ. ಹೋಗಿ ನಾವು ಮೋಷನ್ ಮಾಡಲಿಕ್ಕೆ ಕೂತ್ಕೊಂಡ್ರೆ ಹೋಗ್ತಾನೆ ಇರ್ತದೆ, ಕಂಟಿನ್ಯೂಸ್ ಆಗಿ ಹೋಗ್ತಾ ಇರ್ತದೆ, ಸ್ಟಾಪ್ ಮಾಡಲಿಕ್ಕಾಗೋದಿಲ್ಲ. ನಮ್ಮ ಮಾಮೂಲಿ ಭೇದಿ ಥರ ಸಹ ಅಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗಿದೆ, ಮಗಳದ್ದು ಎಸ್ಪೆಷಲಿ. ತೆಗೆದು ಅದನ್ನು ಕ್ಲೀನ್ ಮಾಡಿ ಇನ್ನೇನು ಬರಬೇಕು ಅಂತ ಹೇಳುವಾಗ ವಾಪಸ್, ಅದನ್ನು ಕ್ಲೀನ್ ಮಾಡಿ ಇನ್ನೇನು ಕೈ ತೊಳ್ಕೊಳ್ಬೇಕು ಅಂತ ಹೇಳುವಾಗ ವಾಪಸ್, ಈ ಥರನೇ ಆಗಿದೆ 4 ದಿವಸ. ನೀವು ಮದ್ದು ತಗೊಳ್ಳಿ ತಗೊಳ್ಳದೇ ಇದ್ದರೆ ಮದ್ದು ತಗೊಳ್ಳಿ ತಗೊಳ್ಳದೇ ಇರಿ, 4 ದಿವಸ ಕನ್ಫರ್ಮ್ ಆಗಿ ಇದು ಇದ್ದೇ ಇರ್ತದೆ ಆಯಿತಾ. ಅಷ್ಟರ ಮಟ್ಟಿಗೆ ಹಿಂಸೆ ಕೊಡ್ತದೆ ಅದು.
ಇವಳದ್ದು ಮುಗಿಯುವ ದಿವಸ, ಅಂದರೆ 4ನೇ ದಿವಸ ಇವಳದ್ದು ಮುಗೀತದೆ ಅಂತ ಹೇಳುವಾಗ ಮಗನಿಗೆ ಸ್ಟಾರ್ಟ್ ಆಯಿತು. ಸೊ ಈ ಸಲ ಮಗನ ಶಾಲೆಯಲ್ಲಿ ನಾಳೆ, ಅಂದರೆ ನಾನಿವತ್ತು ಈ ವ್ಲಾಗನ್ನು ಶೂಟ್ ಮಾಡ್ತಾ ಇರೋದು ಶುಕ್ರವಾರ, ಶನಿವಾರ ಜನವರಿ 25ಕ್ಕೆ ನನ್ನ ಮಗನ ಶಾಲೆಯಲ್ಲಿ ವಾರ್ಷಿಕೋತ್ಸವ ಉಂಟು. ಸೊ ಅದರ ಪ್ರಯುಕ್ತ ನಮಗೆ ಮಾತೆಂದ್ರಿಗೆಲ್ಲ ಕಾಂಪಿಟೇಷನ್ಸನ್ನು ಅರೇಂಜ್ ಮಾಡಿದ್ರು ಆಯಿತಾ. ಶನಿವಾರ 18ನೇ ತಾರೀಕು. ನನಗೆ ಅದಕ್ಕೆ ಕೂಡ ಹೋಗಲಿಕ್ಕಾಗಲಿಲ್ಲ. ಅಲ್ಲಿಗೆ ಒಂದು ಮನೆಯಲ್ಲೇ ಪೇಪರ್ ಹೂ ಕಟ್ಟಿ ಕೊಡಲಿಕ್ಕಿತ್ತು. ಅದು ನಾನು ರಾತ್ರಿ 3 ದಿವಸ ರಾತ್ರಿ ಕೂತು ಕಟ್ಟಿ ಕೊಟ್ಟದ್ದು. ಯಾವ ಥರ ಕಟ್ಟಿದ್ದೇನೆ ಅಂತ ಹೇಳಿ ಇಲ್ಲಿ ಹಾಕ್ತೇನೆ ನೋಡಿ. ಮುಖ ಯಾವ ಥರ ಆಗಿದೆ ನೋಡಿ. ಗಂಟೆ ಆಯಿತು ರಾತ್ರಿ 1. 18ನೇ ತಾರೀಕಿಗೆ ಬಿತ್ತು. ಇವತ್ತೇ ಕಾಂಪಿಟೇಷನ್ 18ನೇ ತಾರೀಕಿಗೆ ಶಿಶು ಮಂದಿರದಲ್ಲಿ. ಅಂತೂ ಇಂತೂ ಕಾಗದದಲ್ಲಿ ಹೂವಿನ ಮಾಲೆ ಕಟ್ಟಿ ಆಯಿತು. ಪ್ರೈಸ್ ಬರ್ತದ ಬಿಡ್ತದ ನನಗೆ ಗೊತ್ತಿಲ್ಲ, ಬಟ್ ನನ್ನ ಜೀವಮಾನದಲ್ಲಿ ಇಷ್ಟೂ ಭಕ್ತಿಯಲ್ಲಿ ಹೂವಿನ ಮಾಲೆ ಕಟ್ಟಿದ್ದೇನೆ. ಎಂತ ಹೇಳ್ತೇವೆ, ಬಾಳೆಬಳ್ಳಿಯಲ್ಲಿ ಎಲ್ಲ ಕಟ್ಟಿದ್ದೇನೆ. ಆದರೆ ಈ ನಮೂನೆ ಸುರಿದು ಕಾಗದದಲ್ಲಿ ಅಥವಾ ಬೇರೆ ನಿಜವಾದ ಹೂವಾಗಿರ್ಬೋದು, ನಾನು ಕಟ್ಟಲಿಲ್ಲ ಆಯಿತಾ. ತೋರಿಸ್ತೇನೆ ನೋಡಿ. ನಾನು ನನ್ನ ಜೀವಮಾನದಲ್ಲಿ ನಿಜವಾದ ಹೂವಿನ ಮಾಲೆಯನ್ನು ಕೂಡ ಇಷ್ಟು ಉದ್ದಕ್ಕೆ ಕಟ್ಟಲಿಲ್ಲ ಆಯಿತಾ. ಅಷ್ಟು ಉದ್ದ ಕಟ್ಟಿದ್ದೇನೆ. ಟಿಶ್ಯೂ ಪೇಪರ್ ಮತ್ತು ಕ್ರೇಪ್ ಪೇಪರನ್ನು ಯೂಸ್ ಮಾಡಿಕೊಂಡು ಕಟ್ಟಿದ್ದು. ಇಲ್ಲೆಲ್ಲ ನೋಡಿ, ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಬೇಕಷ್ಟೆ. ಸೊ ನೋಡಿದ್ರಲ್ಲ ಪೇಪರ್ ಹೂವು ಕಟ್ಟಿದ್ದನ್ನು, ಅದನ್ನು ಕಟ್ಟಿ ಶಾಲೆಗೆ ಅದನ್ನಾದರೂ ಕಟ್ಟಿ ಕೊಟ್ಟು ಬರುವ, ಕಟ್ಟಿದ್ದೇನಲ್ಲ ಹೇಗಂದ್ರು ಅಂತ ಹೇಳಿ ಅದನ್ನು ಕೊಟ್ಟು ಮನೆಗೆ ಬಂದಿದ್ದೇನೆ ಅಷ್ಟೇ. ಮಧ್ಯಾಹ್ನ ಊಟ ಮಾಡಿದಾಗ ಮಗನಿಗೆ ಸ್ಟಾರ್ಟ್ ಆಯಿತು. ಆ ದಿವಸ ಇವಳಿಗೆ ಮುಗ್ದದ್ದಷ್ಟೆ. ಸೊ ಮತ್ತೆ ಅವನದ್ದು, ನನ್ನ ಮಗ ಅಂತೂ ಅಲ್ಲದೆ ನಾನು ನನ್ನ ಮಗ ಸಪೂರ, ಇವಳು ಇದ್ದಲ್ಲಿ ಒಂದು ಸ್ವಲ್ಪ ಗುಂಡು ಗುಂಡಿದ್ಲು, ಅವಳು ಸಹ ಸಪೂರ ಆಗಿದ್ದಾಳೆ. ನನ್ನ ಮಗ ಅಂತೂ ಕೇಳುದು ಬೇಡ, ಹೀಗಾಗಿದ್ದಾನೆ. ಬರೋಬ್ಬರಿ ಒಂದು ವಾರದ ನಂತರ ಅವನು ಇವತ್ತು ಶಾಲೆಗೆ ಹೋದದ್ದು. ನಾಳೆ ಸ್ಕೂಲ್ ಡೇ ಇರುವ ಕಾರಣ, ಅಂದರೆ ಶುಕ್ರವಾರ ಒಂದು ವಾರದ ಇರುವ ಕಾರಣ ಅವನು ಇವತ್ತು ನಾವು ಲಾಸ್ಟ್ ಸ್ಟೇಜ್ ಪ್ರಾಕ್ಟೀಸ್ ಅಂತ ಹೇಳಿ ಕಳಿಸಿದ್ದು. ಹೇಗಾಗಿದ್ದಾನೆ ಅಂತ ಹೇಳಿದರೆ ಹೀಗಾಗಿದ್ದಾನೆ ಅವನು. ಶಾಲೆಯಿಂದ ಬರಲಿ, ನಾನು ಅವನನ್ನು ತೋರಿಸ್ತೇನೆ ನಿಮಗೆ, ಆ ಥರ ಆಗಿದ್ದಾನೆ. ನಿನ್ನೆಂತೂ ಅವನು ಅಳಲಿಕ್ಕೆ ಶುರು ಮಾಡಿದ, ನಾನು ಶಾಲೆಗೆ ಹೋಗದೆ ಸುಮಾರು ದಿವಸ ಆಯಿತು, ಎಲ್ಲರೂ ನನ್ನನ್ನು ಮರ್ತಿರ್ತಾರ ಅಂತ, ನನಗೆ ಶಾಲೆಗೆ ಹೋಗಬೇಕು ಅಂತ ಆಗ್ತದೆ ಅಂತ ಹೇಳುವಷ್ಟರ ಮಟ್ಟಿಗೆ ಬೇಸರ ಹಿಡ್ದೋಗಿತ್ತು ಅವನಿಗೆ. ಇದೆಲ್ಲ ಕತೆ, ಎಂತ ಮಾಡೋದು, ಹಾಗೆಲ್ಲ ಆಗ್ತದೆ. ದಿವಸ ಬರುವಾಗ ಸಾಕು ಸಾಕಾಗ್ತದೆ. ಒಂದೊಂದು ಬರ್ತದೆ ರೋಗಗಳು ಎಲ್ಲಿಂದ ಅಂತ ಗೊತ್ತಿಲ್ಲ. ವಾಂತಿ ಭೇದಿ ಕಾಮನ್, ಆದರೆ ಅದರಲ್ಲಿಯೂ ಒಂದು ಅಪ್ಡೇಟೆಡ್ ವರ್ಷನ್ ಅಂತ ಹೇಳಿದರೆ ಯಪ್ಪ ದೇವ್ರೆ, ಅನುಭವಿಸಿದವರಿಗೆ ಗೊತ್ತು. ಈಗಂತೂ ಸಿಕ್ಕಾಪಟ್ಟೆ ನಮ್ಮ ಪುತ್ತೂರು ಆಸುಪಾಸಲ್ಲಿ ಯಾರಲ್ಲಿ ಕೇಳಿದ್ರು ಎಲ್ಲರೂ ಸಾಕ್ತಾ ಇದ್ದಾರೆ. ಜ್ವರ, ಶೀತ, ವಾಂತಿ ಭೇದಿ ಕಾಮನ್ ಅಂತ ಹೇಳಿ ಆಗಿಬಿಟ್ಟಿದೆ ಆಯಿತಾ.
ಪಾಪ ಒಂದು ವಾರದಿಂದ ಇವರಿಗೆ ಬರೀ ಕುಚ್ಚಿಲಕ್ಕಿ ಅನ್ನ, ಉಪ್ಪು, ತುಪ್ಪ ಅಷ್ಟೇ ಕೊಟ್ಟು ಕೊಟ್ಟು, ನನ್ನ ಮಗಳಿಗೆ ಪಾಪ ತಿನ್ನೋದಂದರೆ ಸ್ವಲ್ಪ ಇಷ್ಟ ಜಾಸ್ತಿ ಎಲ್ಲ ಐಟಮನ್ನು. ಅವಳಿಗಂತೂ ಪಾಪ ಸಿಟ್ಟೆ ಬರುವ ಹಾಗೆ ಆಗಿತ್ತು ಲಾಸ್ಟಿಗೆ. ಆಮೇಲೆ ಹೋಗಲಿ ಬಿಡಿ ಅಂತ ಹೇಳಿ ಒಂದು ರಸ್ಕು ಕೊಟ್ಟರು, ಅದು ಸಹ ಬೇಡ, ನನಗೆ ದೋಸೆ ಬೇಕು ಅಂತ ಹೇಳುವ ಹಾಗೆ ಮಾಡಿದ್ಲು. ಇಂತ ತಾ ತಾ ಕೊಡೆ ನನಗೆ. ಅಷ್ಟರ ಮಟ್ಟಿಗೆ ನಮ್ಮ ಸಿಚುವೇಶನ್ ಹೋಗಿತ್ತು. ಇವತ್ತು ನನಗೆ ಕೂಡ ನಾಳೆ ಭಾರ್ಗವನ ಶಾಲೆಯಲ್ಲಿ ಸ್ಕೂಲಲ್ಲಿ ಹಾಡಲಿಕ್ಕುಂಟು ಒಂದು ಗ್ರೂಪ್ ಸಾಂಗ್ ಆಯಿತಾ. ಸೊ ಅದರ ಪ್ರಾಕ್ಟೀಸಿಗೆಲ್ಲ ಹೋಗ್ಲಿಕ್ಕುಂಟು. ಯಾವ ಸಾಂಗ್ ಎಲ್ಲ ಹಾಡ್ತೇವೆ ಅಂತ ನಾಳೆ ತೋರಿಸ್ತೇನೆ. ಸೊ ಹಾಗಾದರೆ ಈ ಮಾಮನಿಗೆ ಅವರಿಗೆಲ್ಲ ನಾವೆಲ್ಲ ಎಂತ ಊಟ ಮಾಡ್ತಿದ್ದೇವೆ ಅಂತ ಕೇಳಿದರೆ, ಜಸ್ಟ್ ಒಂದು ಸಾರು, ಅನ್ನ, ಉಪ್ಪು, ತುಪ್ಪ ಇಷ್ಟೇ ಊಟ ಮಾಡ್ತಿದ್ದೇವೆ. ಈ ಟೈಮಲ್ಲಿ ನೀವು ನಿಂಬೆ ಹುಳಿ ಸಾರೆಲ್ಲ ಮಾಡಿದರೆ ಭಾರಿ ಒಳ್ಳೆಯದಾಯ್ತು, ಜೀರ್ಣಶಕ್ತಿಗೆ ಕೂಡ ಒಳ್ಳೆಯದಾಗ್ತದೆ. ಸೊ ನಿಂಬೆ ಹುಳಿ ಸಾರು ಮಾಡಲಿಕ್ಕೆ ಕೂಡ ಈಸಿ. ಗೊತ್ತಿಲ್ಲ ಅಂತ ಹೇಳಿದರೆ ನೋಡಿ, ನಾನಿಲ್ಲಿ ಶೇರ್ ಮಾಡ್ತೇನೆ. ಎಂಥ ದೊಡ್ಡ ಕೆಲಸ ಇಲ್ಲ ಆಯಿತಾ, ರಪ್ಪ ಮಾಡಿ ಆಗ್ತದೆ. ಫಸ್ಟ್ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಸಾರು ಬೇಕು ಅಷ್ಟರ ಪ್ರಮಾಣಕ್ಕೋಸ್ಕರ ನೀರನ್ನು ತಗೊಳ್ಳಿ. ಆ ನೀರನ್ನು ಕುದಿಲಿಕ್ಕೆ ಇಡಿ. ಅದಕ್ಕೆ ಕುದಿವಾಗಲೇ ನೀರಿಟ್ಟ ತಕ್ಷಣವೇ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಹಾಕಿದ ನಂತರ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕಿ ಆದ ನಂತರ ಅದಕ್ಕೆ ಎಷ್ಟು ನಿಮಗೆ ಖಾರ ಬೇಕೋ ಅಷ್ಟಕ್ಕೆ ಮೆಣಸನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಗಾಂಧಾರಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ 3. ಇದಾದ ನಂತರ ಚಂದ ಇದನ್ನು ಕುದಿಲಿಕ್ಕೆ ಬಿಡಿ. ಇದು ಕುದಿದಾದ ನಂತರ ಇದನ್ನು ಆಫ್ ಮಾಡಿ ಇದಕ್ಕೊಂದು ಚಂದ ಜೀರಿಗೆ ಒಗ್ಗರಣೆ ಹಾಕಿ, ಒಗ್ಗರಣೆ ಹಾಕಿ ಆದ ನಂತರ ಅಷ್ಟು ಪ್ರಮಾಣಕ್ಕೆ ಎಷ್ಟು ಹುಳಿ ಬೇಕು ಅಂತ ನೋಡಿಕೊಂಡು ನಿಂಬೆ ಹುಳಿಯನ್ನು ಚಂದ ಅದರ ರಸವನ್ನು ತೆಗೆದು ಕಿವುಚಿ ಇದಕ್ಕೆ ಹಾಕ್ಕೊಳ್ಳಿ. ನಿಂಬೆ ಹುಳಿಯ ಬೀಜ ಇರಬಾರ್ದು, ಇದ್ದರೆ ಅದು ಸ್ವಲ್ಪ ಹೊತ್ತಾಗುವಾಗ ಕಹಿಯಾಗಿ ಬಿಡ್ತದೆ ಸಾರು. ಇಷ್ಟು ಮಾಡಿದರೆ ನೋಡಿ, ನೋಡಿದ್ರಲ್ಲ ಇಷ್ಟು ಈಸಿ ಆಯಿತಾ ನಿಂಬೆ ಹುಳಿ ಸಾರು. ಊಟ ಮಾಡಲಿಕ್ಕೂ ರುಚಿ, ಚಂದ ಜೀರ್ಣಶಕ್ತಿಯನ್ನು ಕೂಡ ಕೊಡ್ತದೆ. ಸೊ ನಿಂಬೆ ಹುಳಿ ಸಾರು ನಿಮಗೇನಾದ್ರು ಜೀರ್ಣಶಕ್ತಿ ಎಲ್ಲ ಬೇಕು ಅಂತ ಹೇಳಿದ್ರೆ ಮಾಡಿಕೊಳ್ಬೋದು. ಅಂತೂ ಇಂಥ ಟೈಮಲ್ಲಿ ಭಾರಿ ಒಳ್ಳೆಯದು. ಹಾಗೆ ಈಗ ವಿಷಯ ಏನಪ್ಪ ಅಂತ ಹೇಳಿದರೆ, ನಮಗೆಲ್ಲ ಹುಷಾರಿಲ್ಲ ಅಂತ ಗೊತ್ತಾಯ್ತಲ್ಲ. ನಮಗೆಲ್ಲ ಹುಷಾರಿಲ್ಲದಿರುವ ಎಡಕ್ಕಿಯಲ್ಲಿ ನಮ್ಮ ಮನೆಯ ಬಾಳೆಹಣ್ಣುಗಳೆಲ್ಲ ಬಡಕಲಾಗಿ ಹೋಗಿದ್ದಾವೆ ಆಯಿತಾ. ಬಡಕಲ್ ಅಂತ ಹೇಳಿದ್ರೆ ಅದಕ್ಕೆ ಅಂತ ಆಗಲಿಲ್ಲ, ತುಂಬ ಹಣ್ಣಾಗಿ ಕಪ್ ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೀಗೆ ಬಿಟ್ಟರೆ ಹಾಳಾಗ್ತದೆ, ಹಾಳಾಗ್ತದೆ ಅಂತ ತಿಂದರೆ ನಮ್ಮ ಹೊಟ್ಟೆ ಹಾಳಾಗ್ತದಲ್ಲ. ಅದಕ್ಕೆ ಅದನ್ನೆಲ್ಲ ಸಿಪ್ಪೆ ತೆಗೆದಿಟ್ಟು ಚಂದ ಸ್ಮ್ಯಾಶ್ ಮಾಡಿ ಫ್ರೀಝರಲ್ಲಿ ಇಡುವ ಅಂತ ಅಂದ್ಕೊಂಡಿದ್ದೇವೆ. ಮತ್ತು ಮುಂದೆ ಬಾಳೆಹಣ್ಣು ಕೊಟ್ಟಿಗೆಯ, ದೋಸೆಯ ಎಂತ ಬೇಕಾದರೂ ಮಾಡಿ ತಿನ್ಬಹುದು ಅಂತಲ್ಲ, ಹಾಗೆ ಅದರ ಸಿಪ್ಪೆಯನ್ನು ತೆಗೆದು ಈಗ ಫ್ರೀಝರಲ್ಲಿ ಇಡುದು ಚಂದ ಸ್ಮ್ಯಾಶ್ ಮಾಡಿ. ನೋಡಿ, ಬಾಳೆಹಣ್ಣಿದು ಸಿಪ್ಪೆ ತೆಗೆದಿಟ್ಟಿದ್ದೇನೆ. ಇದು ಕದಳಿ, ಇದು ಗಾಳಿ ಬಾಳೆಹಣ್ಣು, ಇದೆಲ್ಲ ಸಿಪ್ಪೆ, ಅದು ಇದು ಇದೆಲ್ಲ ದನಕ್ಕೆ. ಇಲ್ಲಿ ನೋಡಿ ಪುಟ್ಟಕ್ಕ ಇದ್ದಾಳೆ. ಮಗಳು ಹೇ ಆಯ್ತಾ, ದನಕ್ಕೆ ಹೇಗೂ ಪರಿಮಳ ಬಂದಿದೆ. ಅಲ್ಲಿ ಎಂಥದೋ ಮಾಡ್ತಿದ್ದಾರೆ, ಪರಿಮಳ ಬಾಳೆಹಣ್ಣಿದ್ದು ಬಂದಿದೆ. ಅಂಬಾ ಅಂತ ಹೇಳ್ತಾ ಉಂಟು, ಈ ಕಡೆ ನೋಡ್ತಾ ಉಂಟು. ಅದು ಪುಟ್ಟಕರು. ಸೊ ಇನ್ನು ಇದೆಲ್ಲ ಅವುಗಳಿಗೆ ಕೊಡುದು.
ಅವಳಿಗೆ ದನವನ್ನು ನೋಡಿ ಭಯ ಆಗೋದು ಬೇಗ ಆಯಿತಾ. ಅದು ದೊಡ್ಡ ಜೀವ ಅಲ್ಲ, ಸ್ವಲ್ಪ ಭಯ ಆಗ್ತದೆ ಕಾಣಬೇಕು. ಹಾಗೆ ಅದನ್ನು ನೋಡುವಾಗಲೇ, ಹತ್ತಿರ ಹೋಗುವಾಗಲೇ ಅವಳು ಯಾವತ್ತೂ ಹಾಗೆ ಅಳಲಿಕ್ಕೆ ಶುರು ಮಾಡ್ತಾಳೆ.
ಅಂತ ಹೆದರಿಕೆ ಆಯ್ತಾ? ಅಯ್ಯೋ ದೇವರೇ, ಅಯ್ಯೋ ದೇವರೇ, ನೋಡಿದೆ. ಇಲ್ಲ ಇಲ್ಲ, ಬಾ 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 ಬೇ ಬಾ ಬೇ ಬಾ ಇದೆ ಇದೆ. ಎನ್ನ ಹಾಳೆ ತಿನ್ನಡ ನೀನು. ಹಾ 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 ಹಾ, ಹಾಳೆದೇವೆ, ಹಾಳೆ ಕೊಡಬೇಕಂತ ಅದಕ್ಕೆ. ನೋಡಿದ್ರಲ್ಲ, ದನಕ್ಕೆ ಬಾಳೆಹಣ್ಣು ಸಿಪ್ಪೆ ಹಾಕಿ ಬಂದದ್ದು. ಇವಳಿಗೆ ಸ್ವಲ್ಪ ದನ ಅಂದರೆ ಭಯ. ನನ್ನ ಮಗ ಅಷ್ಟು ಭಯ ಪಡ್ತಿರ್ಲಿಲ್ಲ, ಸೀದಾ ಹೋಗಿ ಅದಕ್ಕೆ ಹುಲ್ಲು ಕೊಡೋದೆಲ್ಲ ಮಾಡ್ತಿದ್ದ. ಇವಳಿಗೊಂದು ಸ್ವಲ್ಪ ಭಯ ಜಾಸ್ತಿ. ದನದ ಹತ್ರ ಕರ್ಕೊಂಡು ಹೋದರೂ ಅವಳಿಗೆ ಭಯ. ಹಾಂ, ಹೆದರಿಕೆ ಆಯ್ತಾ? ಹಾಂ, ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡಿದೆ ಸುಬ್ಬಮ್ಮನಿಗೆ. ನೋಡಿ, ಸ್ಮ್ಯಾಶರಲ್ಲಿ ಇದನ್ನೆಲ್ಲ ಚಂದ ಸ್ಮ್ಯಾಶ್ ಮಾಡಿದ್ದಾನೆ. ಇನ್ನು ಇದನ್ನು ಈ ಥರ ಒಂದು ಕರಡಿಗೆಯಲ್ಲಿ ಹಾಕಿ ಫ್ರೀಝರಲ್ಲಿ ಇಡುದು ಅಂತ ಆಲೋಚನೆ, ಆಲೋಚನೆ ಅಲ್ಲ, ಫ್ರೀಝರಲ್ಲೇ ಇಡುದು. ಹಾಂ, ಎತ್ತಿಕೊಂಡು ನೋಡಿ, ಆಗ ಪುಟ್ಟಕ್ಕ ಬರ್ತಾ ಇದ್ದಾಳೆ ಅಲ್ಲಿ. ಅಹೋವ, ಇದು ಐಸ್ ಕ್ರೀಮ್ ಕರಡಿಗೆ ಆಯಿತಾ, ಡೈರಿ ಡೇ ಅವ್ರದ್ದು 1.5 ಲೀಟ್ರಿದು. ಅದರಲ್ಲಿ ಫುಲ್ಲಾಗಿದೆ. ಹಾಗಾದರೆ ಇದರಲ್ಲಿ 1.5 ಕೆಜಿಯಷ್ಟು ಈಗ ಬಾಳೆಹಣ್ಣು ಹಿಡಿದಿದೆ ನೋಡಿ. ಸ್ವಲ್ಪ ಅವಳಿಗೆ ಸಹ ತಿಂದಾಯಿತು. ಅಲ್ಲಿ ಮೂರ್ತಿ ಎಲ್ಲ ನೋಡಿ. ಹಾಂ.
ಕೆನ್ನೆಯಲ್ಲಿ ಕೆನ್ನೆಯಲ್ಲಿ ಕೆಳಗೆ ಅಂಟಿಕೊಂಡಿದೆ, ಅದನ್ನು ತೆಗೆಯುವ ಪ್ರಯತ್ನ ಆಗ್ತಾ ಉಂಟು. ಇಲ್ಲ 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 ಇಲ್ಲ. ಹಾಂ, ಇಲ್ಲಿದ್ದು ಇಲ್ಲಿ, ಇದಿಲ್ಲಿ, ಓ ಇದಿಲ್ಲಿ ಇದಿಲ್ಲಿ ಇಲ್ಲಿದ್ದಿದ. ಪಾಪ ನಾನು ಕೊಡ್ತೇನೆ ಅಂದ್ಕೊಂಡು ನಾಳೆಗೆ ಹೊರಗೆ ಹಾಕಿದ್ಲು. ಹಾಂ, ಅವಳಿಗೆ ಈಗ ಬೇಕಾಗಿದೆ ಬಾಳೆಹಣ್ಣು. ಫ್ರೀಝರಲ್ಲಿ ಇಡುದು ನೋಡಿ. ಯಾರಾದರೂ ಬಂದು ಸಡನ್ ಫ್ರಿಜ್ ಬಾಗಿಲು ತೆಗೆದ್ರೆ, ಯಾರಾದರೂ ಬೇಡ, ನನ್ನ ಮಗನೇ ಬಂದು ಫ್ರಿಜ್ ಬಾಗಿಲು ತೆಗೆದ್ರೆ ಇಲ್ಲಿ ಓ ಐಸ್ ಕ್ರೀಮ್ ಇದ್ದು ನೆನಬೇಕು ಅಂತ ಹೇಳಲಿಕ್ಕೆ ಶುರು ಮಾಡ್ತಾನೆ. ಆಮೇಲೆ ತೋರಿಸಿದ್ರೆ ಅದರೊಳಗಿರೋದೇ ಬಾಳೆಹಣ್ಣು ಅಷ್ಟೆ. ಆಮೇಲೆ ಇಲ್ಲಿ ಒಂದು ಕ್ಯಾಂಡಿ ಉಂಟು, ಅದಿನ್ನು ಯಾವಾಗ ತಿನ್ನೋದು ಗೊತ್ತಿಲ್ಲ, ಅದನ್ನು ಕೊಡಲಿಕ್ಕಿಲ್ಲ ಇನ್ನು, ಡಿಸ್ಪೋಸೇ ಮಾಡೋದು, ಅದು ಬೇಡ ಇನ್ನು, ಸುಮಾರು ದಿವಸ ಆಯ್ತದು. ಎಲ್ಲರ ಮನೆ ಹಣೆ ಬರಹ ಸಹ ಅಷ್ಟೇ. ಮೇಲಿನ ಫ್ರೀಝರ್ ಅಂತ ಹೇಳಿದರೆ ಆ್ಯಡಲ್ಲೆಲ್ಲ ತೋರಿಸುವ ಹಾಗೆ ಐಸ್ ಕ್ರೀಮು, ಕ್ಯಾಂಡಿ, ಚಾಕ್ಲೇಟ್ಸ್ ಇಡುವುದಿಲ್ಲ. ಈ ಥರ ಹಳ್ಳಿ ಮನೆಗಳಲ್ಲೆಲ್ಲ ಈ ಥರ ಏನಾದರೂ ಕಾಸಿದ್ದು ಉಳಿದದ್ದೆಲ್ಲ ಶೇಖರಣೆ ಮಾಡಿ ಇಡ್ತೇವೆ. ಹಾಯ್.
ಹಾಯ್.
ಹಾ, ನಾವು ಮತ್ತೆ ವಾಪಸ್ ಬಂದಿದ್ದೇವೆ ಅಲ್ವಾ?
ನಾವು ಮತ್ತೆ ವಾಪಸ್ ಬಂದಿದ್ದಾನೆ.
ಎಸ್, ಅವನು ವಾಪಸ್ ಬಂದಿದ್ದಾನೆ. ನಾನು ಆಗ ಹೇಳಿದ್ದಲ್ಲ ಅವನು ಸಪೂರ್ ಆಗಿದ್ದಾನೆ ಅಂತ. ಒಂದರಿ ನಿಲ್ಲು ಮಗ, ಒಂದರಿ ಮತ್ತೆ ಅನ್ನ ಕಾಲಲ್ಲಿ ಕೂರು, ಒಂದರಿ ಕೂರು, ಒಂದರಿ ತಾನೆ. ಹಾ ನೋಡಿ, ಕೈಯ ನಿಲ್ಲು, ಕೈಯೆಲ್ಲ ನೋಡಿ ಎಷ್ಟು ಸಪೂರಾಗಿದೆ ನೋಡಿ ನೋಡಿ. ಹಾ, ಕಾಲು ನೋಡಿ, ಕಾಲು ನೋಡಿ ಕಡ್ಡಿಯಾಗಿ ಹೋಗಿದೆ, ಅಷ್ಟು ಸಪೂರ ಆಗಿದ್ದಾನೆ ನಮ್ಮ ಹುಡುಗ. ಎಂತಕ್ಕೆ ಮಗ ಬಚ್ಚಿದ್ ನೀನು?
ಅಯ್ಯೋ,
ಎಂತಕ್ಕೆ ಬಚ್ಚಿದ್ದೋಳು?
ಶೀತ ಜ್ವರ ಎಲ್ಲ ಇದ್ದು.
ಮತ್ತೆಂತಾಗಿತ್ತು ನಿನಗೆ?
ಮತ್ತೆ ಹೊಟ್ಟೆ ನೋವು, ಕಾರದಲ್ಲ.
ಕಾರುದು ತೂರುದು ಎಲ್ಲ
ಚಾಚಿ.
ಹಾಗೆಲ್ಲ ಆಗಿ ನಮ್ಮ ಹುಡುಗ ಪಾಪ ವೀಕ್ನೆಸ್ ಆಗಿ ಹೋಗಿದ್ದ ಆಯ್ತಾ. ಈಗ ಅವನು ಅವನ ಶಾಲೆಯಲ್ಲಿ ಎಂತ ಉಂಟು ಹೇಳು? ಎಲ್ಲ ಊಟ ಮಾಡ್ತಾನೆ.
ಸ್ಕೂಲ್ ಡೇ.
ಯಾವಾಗ?
ನಾಳೆ ನಾಳೆ.
ನಾಳೆ ಅಂತ ಹೇಳಿದ್ರೆ 26, ಐ ಸಾರಿ 25ನೇ ತಾರೀಕು. ಎಲ್ಲಿ?
ಶೆನ್ನ ಶಿಶು ಮಂದಿರ ಅಲ್ಲಿ.
ನಿನ್ನ ಶಿಶು ಮಂದಿರದ ಹೆಸರು ಹೆಂಗೆ?
ವಿವೇಕಾನಂದ ಶಿಶು ಮಂದಿರ.
ಅವನ ಪುತ್ತೂರಿನ ವಿವೇಕಾನಂದ ಶಿಶು ಮಂದಿರದಲ್ಲಿ ಸ್ಕೂಲ್ ಡೇ ಉಂಟು. ಈ ಬಪ್ಪಲ್ ಹೇಳೆಲ್ಲರ.
ಎಲ್ಲರೂ ಬರಬೇಕು.
ಬಂದು
ನೋಡ್ಬೇಕು ಡ್ಯಾನ್ಸು.
ನಿನಗೆ ಎಷ್ಟು ಡ್ಯಾನ್ಸ್ ಉಂಟು ಹೇಳು?
ಒಂದು ಗೊಂಬೆ ಡ್ಯಾನ್ಸ್, ಒಂದು ಮತ್ತೊಂದು ಜಿಲ್ಲಾ ಮತ್ತೆ ಏಕಶ್ಲೋಕ, ಎರಡು ಏಕಶ್ಲೋಕ.
ಒಂದು ಏಕಶ್ಲೋಕಿ ಮಹಾಭಾರತ ಹೇಳಲಿಕ್ಕಿರೋದು ಅವನಿಗೆ. ಆಮೇಲೆ ಗೊಂಬೆ ಗೊಂಬೆ ಅಂತ ಹೇಳಿ ಒಂದು ಡ್ಯಾನ್ಸ್, ಆಮೇಲೆ ದಿಲ್ ಹೇ ಚೋಟಾ ಸಾ ಚೋಟಿ ಸಿ ಆಶಾ ಅಂತ ಒಂದು ಸಾಂಗ್ ಉಂಟಲ್ಲ, ಅದು ಡ್ಯಾನ್ಸು. ಎರಡು ಡ್ಯಾನ್ಸು, ಒಂದು ಸಭಾ ಕಾರ್ಯಕ್ರಮದಲ್ಲಿ ಗುಂಪಿನಲ್ಲಿ ಏಕಶ್ಲೋಕ ಮಹಾಭಾರತ ಹೇಳಲಿಕ್ಕಿರೋದಲ್ಲ.
ಹೌದು.
ಹೌದು. ಖುಷಿಯಾ ಸ್ಕೂಲ್ ಡೇ ಅಂತ ಹೇಳಿ ಖುಷಿಯಾ? ನಾನು ಬರುದಿಲ್ಲ ಆಯ್ತಾ?
ನೀನು ಬರ್ಬೇಕು.
ಅಮ್ಮನಿಗೆ ಎಂತ ಉಂಟು?
ಹೇಳ್ಕುಂಟು.
ಎಂತ ಹೇಳಲಿಕ್ಕೆ?
ಜೈ ಭಾರತಿದು.
ಅಲ್ಲ, ಸಾವಿರದಳ, ಅಯ್ಯೋ ನಾನು ಹೇಳಿಬಿಟ್ಟೆ, ನಾನೇ ನೋಡಿ ಅಂತ ಹೇಳಿದ್ದಲ್ಲ, ಇರ್ಲಿ.
ಅದುವೇ.
ಅದುವೇ ಅದುವೇ.
ನೀನ್ ನೋಡಲೆ ಬದಕು ಡಾನ್ಸ್.
ಹಾ ಸರಿ ಆಯ್ತು. ಇಲ್ಲಿಯೇ ಇದ್ದಾಳೆ ನೋಡಿ ನಮ್ಮ ಪುಟ್ಟಕ್ಕ. ಇಶಿ ಇಶಿ ಇಶಿ, ಎರಡು ಮೊಲದ ಹಲ್ಲು ಬಂದಿದೆ ಅವಳಿಗೆ ನೋಡಿ. ಇಶಿ ಇಶಿ ಇಶಿ. ಆಹಾ.
ಎರಡು ಮರದ ಹಂದಿಯ.
ಹಾಗೆಲ್ಲ ಕತೆ. ಹಾಗೆ ಎಲ್ಲರೂ ಸ್ಕೂಲ್ ಡೇಗೆ ಬನ್ನಿ. ಪುತ್ತೂರಿನ ವಿವೇಕಾನಂದ ಶಿಶು ಮಂದಿರದಲ್ಲಿ ಇರುವುದು, ಪರ್ಲಾಡ್ಕದಲ್ಲಿ ಇರುವುದಾಯ್ತಾ ಇವನ ಶಿಶು ಮಂದಿರ. ಅಲ್ಲಿ ಅವನ ಸ್ಕೂಲ್ ಡೇ ವಾರ್ಷಿಕೋತ್ಸವ ಆಗ್ತಾ ಉಂಟು. ಅವನ ಜೀವನದ ಪ್ರಥಮ ಸ್ಕೂಲ್ ಡೇ ಅಲ್ಲ ಮಗ? ಅವನಿಗೆಂತ ಗೊತ್ತುಂಟು, ಹ್ಞೂ ಅಂತ ಹೇಳ್ತಾನೆ, ಇರ್ಲಿ.
ಭಾರ್ಗವನ ವಿವೇಕಾನಂದ ಶಿಶು ಮಂದಿರದಲ್ಲಿ ವಾರ್ಷಿಕೋತ್ಸವ ಉಂಟು, ನೀವೆಲ್ಲ ಬನ್ನಿ ಅಂತ ನಾವು ಕರೆದೆವು. ಕರೆದ ತಕ್ಷಣ ಎಲ್ಲರಿಗೂ ಬರಲಿಕ್ಕೆ ಆಗುವುದಿಲ್ಲ. ಬರುವ ಮನಸ್ಸಿದ್ದರೂ ನಮಗೆ ಸಮಯ ಒದಗಿ ಬಂದಿರುವುದಿಲ್ಲ, ಸಂದರ್ಭ ಒದಗಿ ಬಂದಿರುವುದಿಲ್ಲ. ಆದರೆ ನೀವು ಈ ಶಿಶು ಮಂದಿರದ ವಾರ್ಷಿಕ ಹಬ್ಬವನ್ನು ಲೈವ್ ಆಗಿ ಕೂಡ ನೋಡಬಹುದು ಝೂಮ್ ಇನ್ ಟಿವಿಯಲ್ಲಿ.
ಮಗ, ಈ ವ್ಲಾಗಿನ ಇಲ್ಲಿಗೆ ಮುಗಿಸುವನ? ಹೇಗೆ ಮುಗಿಸೋದು?
ಮುಗಿಸೋದು ಬೇಡ.
ಎಂತಕ್ಕೆ ಮಾತಾಡಿಕೊಂಡಿಪ್ಪನ?
ಅಲ್ಲಿ ಟಿವಿ ನೋಡಲ್ಲಪ್ಪ.
ಹಾ, ಟಿವಿ ನೋಡ್ಲಿಕ್ಕೆ ಹೋಗುವ. ಸರಿ, ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯ್ತಾ. ಮತ್ತೆ ಇವರ ಜೊತೆ ನಾನು ಕೂಡ ಸ್ವಲ್ಪ ಸಪುರಾಗಿದ್ದೇನೆ. ಇರ್ಲಿ. ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದು ಕೂಡ ಮರಿಬೇಡಿ, ಮತ್ತೆ ಇನ್ನೊಬ್ಬರಿಗೆ ಈ ವಿಡಿಯೋ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ.
ಪಟಾಕಿ.
ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ.